ಅಭಿವೃದ್ಧಿ ಕಾಣದ ಕೋಲಾರ ನಗರದ ವಾರ್ಡ್ ಸಂಖ್ಯೆ ಮೂವತ್ತೈದು ಮೂಲಭೂತ ಸೌಲಭ್ಯಗಳು ಇಲ್ಲದೆ ಸಮಸ್ಯೆಗಳ ಸುಳಿಯಲ್ಲಿ ನಿಸಾರ್ ನಗರದ ಜನತೆ ಹಾಗೂ ಸಾರ್ವಜನಿಕರು ಕೋಲಾರ ನಗರದ ವಾರ್ಡ್ ಸಂಖ್ಯೆ ಮೂವತ್ತೈದಕ್ಕೆ ಸೇರಿರುವ ನಿಸಾರ್ ನಗರದ ಏರಿಯಾ ಅಭಿವೃದ್ಧಿ ಕಾಣದೆ ಸಂಕಷ್ಟದಲ್ಲಿ ಜನತೆ ಬದುಕು ನಡೆಸುತ್ತಿದ್ದು ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ನಮ್ಮ ತೊಂದರೆಗಳ ನಿವಾರಣೆಗೆ ಮುಂದಾಗಿಲ್ಲ ಎಂದು ಸ್ಥಳೀಯ ನಿವಾಸಿಗಳು ಹಾಗೂ ಸಾರ್ವಜನಿಕರು ಆರೋಪಿಸಿದ್ದಾರೆ ಸ್ಥಳಕ್ಕೆ ಭೇಟಿ ನೀಡಿದ್ದ ಮಾಧ್ಯಮದವರೊಂದಿಗೆ ಸ್ಥಳೀಯರು ಮಾತನಾಡಿ ನಾವು ಜೀವನ ನಡೆಸುತ್ತಿರುವ ನಿಸಾರ್ ನಗರದ ವಾರ್ಡ್ ಸಂಖ್ಯೆ ಮೂವತ್ತೈದಕ್ಕೆ ಸೇರಿದ್ದು ಏರಿಯಾ ಜಾಗ ಸ್ಲಂನಂತೆ ಇರುವುದಲ್ಲದೆ ಹಾವುಗಳ ಕಾಟ ಹೆಚ್ಚಾಗಿದೆ ಯುಜಿಡಿ ಮುಚ್ಚಳಗಳು ಹೊಡೆದು ಹೋಗಿರುವುದರಿಂದ ಬಹಳಷ್ಟು ಮಕ್ಕಳು ಬಿದ್ದು ಗಾಯ ಮಾಡಿಕೊಂಡು ಆಸ್ಪತ್ರೆ ದಾಖಲಾಗಿದ್ದಾರೆ ಎಂದು ತಿಳಿಸಿದರು ಏರಿಯಾದಲ್ಲಿ ಸಮರ್ಪಕ ರಸ್ತೆಗಳು ಚರಂಡಿಗಳು ಸೇರಿದಂತೆ ಮೂಲಭೂತ ಸೌಲಭ್ಯಗಳು ಇಲ್ಲದೆ ದಾರುಣವಾಗಿ ಜೀವಿಸುವಂತಾಗಿದೆ ಎಂದು ತಮ್ಮ ಅಳಲು ತೋಡಿಕೊಂಡರು ವಾರ್ಡ್ ಸಂಖ್ಯೆ ಮೂವತ್ತೈದಕ್ಕೆ ಸೇರಿರುವ ನಿಸಾರ್ ನಗರದ ನಗರಸಭೆ ಸದಸ್ಯೆ ತಾಸಿನಾರ್ ಅವರು ಕಾಂಗ್ರೆಸ್ ಮುಖಂಡ ಏಜಾಜ್ ಅವರ ತಂಗಿ ಅವರು ಚುನಾವಣೆಯಲ್ಲಿ ಗೆದ್ದ ನಂತರ ಇದುವರೆಗೆ ನಾವು ನೋಡೇ ಇಲ್ಲ ಏನೇ ಸಮಸ್ಯೆ ಇದ್ದರೂ ಏಜಾಜ್ರವರಿಗೆ ತಿಳಿಸುತ್ತೇವೆ ಇವರು ಕೇವಲ ಕೆಲಸ ಮಾಡಿಕೊಡುವ ಭರವಸೆ ನೀಡುತ್ತಾ ಬರುತ್ತಿದ್ದಾರೆ ಚುನಾವಣೆಯಲ್ಲಿ ಅವರ ತಂಗಿ ಗೆದ್ದಾಗ ರಸ್ತೆಗಳನ್ನು ಹಾಗೂ ಚರಂಡಿಗಳನ್ನು ಮಾಡಿಸಿಕೊಡುವ ಭರವಸೆ ಇನ್ನೂ ಭರವಸೆಯಾಗಿಯೇ ಉಳಿದಿದೆ ಎಂದು ಬೇಸರ ವ್ಯಕ್ತಪಡಿಸಿದರು

बड़े आदमी को बोलने गए तो वोटा अब हमें रिपेरी करती <laughs> वोटा नाला ले के बाद वो हम फिर देखते नहीं पूछको भी देखते नीचे नी। नाले भर को हमारे, हमारे घर में घुसा तो भी करते फिर तब फुट गयी बराबर छ महीना होगा फिर फिर को जा को बोले तो भी वो फिरते वोटा वाले बोला पानी छोड़ने वाला पानी वाले को बोले तो वोटा वाले हमको है अब बैका क्या करना वो दो बच्चे पड़ को जाको बड़े बड़े पोत पूरे धटो में दी बाहर डाले कपड़े को बच्चा को, को सभी, सब दी सब बमरी मार को दो बच्चा को कर कभी बड़े मैं आपको दया मत करे नहीं क्यों साल पानी में पड़ गए कर को पाइप में कैसा लटके कर को पूछेंगे वो वोटा में आती वोटा ले लेती तुम्हें पाँच सौ देती दो सौ देती हौ रुपये देती वोटा मला ले फिर सिपल देते नहीं खाने वाले खुद कैसा खाती हैं यहाँ बैकाम मंगको खाती हैं हिंसान नगर में फिर दुनिया को कैसा चल रहा है ना मालूम है आपको हमारी दजाफत ना गवर्नमेंट करिए ना बड़े आदमी करे ना वोटा वाले करे ना दलिया वाले जब आपको किसी को अभी बोल लेंगे तो तुम्हें कौन बोल रहे आपको गति बड़े आदमी

फिर भी देखे तो आदमियाँ देखे तो बड़े सामने देखे तो कहा एक काम भी ढंका करते नहीं बोलने गए तो अब तो बात ही कहीं हाँ क्या करना सोली मैं बच्चे छोटे छोटे तो खाते सो अब ये प्रॉब्लम है ना तुम्हार यहाँ रोडा नहीं नाले नहीं कितने बार कम्पलेट कर को ही ना बल्ला की बार कर को ही कौन भी खाना बोल लेते नहीं हाँ रोडा देखे तो ऐसे ही ये हालत के अब छह साल हो गए ना आखिर कब, तो कब, तो कब तो कमा छह साल अभी छह साल आगे बोलते बोलते <laughs> इलेक्शन के गए साल इलेक्शन को भी ऐसा बोला सुनो काम को देती देती ये करती वो करती बोलती उसके बाद चले गए तो होता चुना दिखते ही नहीं फिर हर साल कुछ दिखते है ನೋಡಿ ಇದು ಹಿಂಗೇದಿ ಏನನ್ ಉಟ್ರೆ ಬಂತು ರಾತ್ರಿ ಹೊತ್ಲು ಏನ್ ಮಾಡೋದಾರ ಏನ್ ಮಾಡಕ್ ಆತದ ಹೇಳು ಏನಾಗ್ಬಿಟ್ಟು

ಅಂದ್ರೆ ನಾವೇನ್ ಹೇಳಕತ್ತದನ ನಿಮ್ಮ ಇವಾಗ ನೀವು ಬಂದು ಕೇಳತಾ ಇದ್ರೆ ನೀವು ಅವ್ರ ಅವರು ಅವರು ಯಾವಾಗ ಎಂಎಲ್ಎ ಜೊತೆನಲ್ಲಿ ಇರ್ತರಮ್ಮ ಯಾಕ ಕೆಲಸ ಮಾಡ್ತಾ ಇಲ್ಲ ಅವರು ಮಾಡಬೋದಲ್ಲ ಆ ಕಡೆ ಬತ್ತನ ಆ ಕಡೆನದನೆ ಈ ಕಡೆ ಬಂದು ನೀವು ಏನಾಗಿದ್ರು ಅಂತ ಕೇಳಲ್ಲ ಹ ಆ ಜಿಎಸ್‌ಪಿ ಬಂದು ಬಿಡ್ಯಾಕ ಇದುವರೆಗೂ എത്തിಲ್ಲ ಅದನ್ನ ಅಲ್ಲ ಇงಿದಲ್ಲ ಮೋರಿ ಇವಾಗ 5 ವರ್ಷ 6 ವರ್ಷ ಆಗಿದೆ ಇವಾಗ ಬಿಟ್ಟು ಬೇರೆ ಇಲ್ಲ ಪ್ರಾಬ್ಲಮ್ ಏನಿಲ್ಲ ನೋಡಿ ಇದು ಚಿರಂಡಿ ಆ ಕಡೆ ಚೊಂಬರ್ ಈ ಕಡೆ ಕೊಟ್ಟವ್ರಿ ಅದು ಎಷ್ಟು ನಮ್ ಪೈ ಎಲ್ಲ ಕುತ್ಮ್ ಬಿಟ್ಟಿತ್ತು ನೋಡೋಣ ಗಾಡಿನ ಅದು ನೇರ ಹಂಗೇ ಆ ಕಡೆ ನೋಡಿ ನೋಡಿದ ಜಾಸ್ತಿ ಬಿಟ್ಟು ಈ ರೋಡ್ ಎಷ್ಟು ವರ್ಷ ಆಯ್ತು ರೋಡ್ ಹಾಕಿದ್ರು

ಪ್ರಾಬ್ಲಮ್ ಇದೆ ಅವ್ರಿಗೆ ಏನು ಏನು ಕೆಲಸ ಮಾಡಿದ್ದಾರೆ ನಿಮ್ಮ ಇವರು ನಿಮ್ಮ ಕೌನ್ಸ್ಲರು ಅವ್ರು ಏನು ಕೆಲಸ ಮಾಡಿದ್ರು ಐದನೇ ವಾರ್ಡ್ನಲ್ಲಿ ನಾವು ತೊಂಬತ್ನಾಲ್ಕರಿಂದ ಏರಿಯಾ ಇಂಪ್ರೂವ್ಮೆಂಟ್ ಅವರ ಇನ್ನೂ ನೋಡ್ತಾ ಇದ್ದೀವಿ ಇಲ್ಲಿ ಏನಾಗಿದೆ ಅಂದರೆ ಒಂದು ಬೋರ್ ನಡೀತಾ ಇತ್ತು ಒಂದು ಬೋರ್ ಆಮೇಲೆ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಹದಿನೈದು ವರ್ಗೂ ಏರಿಯಾದಲ್ಲಿ ಒಂದೇ ಬ ಸರ್ಕಾರದಿಂದ ಆಗಿರೋದು ಒಂದೇ ಕೆಲಸ ಮತ್ತು ಈ ಐದು ವರ್ಷದಿಂದ ಆಗಿರೋದು ಒಂದು ರೋಡಾಗಿದೆ ಒಂದು ಒಂದು ನೂರು ಮೀಟ್ರ್ ಒಂದು ಇನ್ನೂರು ಮೀಟ್ರ್ ತಾರ್ ರೋಡ್ ಆಗಿದೆ ಎರಡು ಆಗಿದೆ ಒಂದು ರೇಷನ್ ದೀಪಾಪಟ್ಟಿದೆ ಯಾವುದು ರೋಡಿದೆ ಮತ್ತು ಈದಿಗಲಲ್ಲಿ ಯಾವ ರೋಡೂ ಇಲ್ಲ ಮಳೆ ಬಂದರೆ ಆ ಮಳೆ ಬಂದರೆ ಮನೆಗಳಿನಲ್ಲಿ ನೀರು ನುಗ್ಗುತ್ತೆ ನುಗ್ಗು ನುಗ್ಗುತ್ತಾರೆ ಆಗ ಫೋನ್ ಮಾಡಿದರೆ ಸದ್ಯಕ್ಕೆ ಕೌನ್ಸಿಲರ್ ಬರ್ತಾನೆ ಈ ಕಡೆ ಇದ್ದಾವೆ ಬೇರೆ ಕಡೆ ಎಲ್ಲ ದೂರ ದೂರಾಗಿ ಒಂದೊಂದು ನಮ್ಮ ಕರೆಂಟ್ ಇದೆ ಬಂದೊಂದು ಹತ್ತಿ ಕಲೆಕ್ಷನ್ ಇವತ್ತು ಸರ್ಕಾರದಿಂದ ಆಗೋಷ್ಟು ಬೇಗ ಈ ರೋಡು ಚಿರಂಡಿ ಈ ಕರೆಂಟ್ ಕೋಲುಗಳು ಸರಿ ಮಾಡಿಕೊಟ್ರೆ ತುಂಬ ಒಳ್ಳೆಯದು ಮತ್ತು ಸ್ವಲ್ಪ ಅಕ್ರಮ ಕಟ್ಟಿದ್ರು ಕಟ್ಕೊಂಡಿದ್ದಾರೆ ಹಲವಾರು ಸಾರಿ ಎಲ್ಲ ಆಫೀಸ್ಗೆ ಹೋಗಿದ್ದಾರೆ ಅವರು ಎಲ್ಲ ಕಡೆ ಅರ್ಜಿ ಕೊಟ್ಟಿದ್ದಾರೆ ಇಷ್ಟುವರೆಗೂ ಅವ್ರಿಗೆ ಆಸ್ಪತ್ರ ಆಗಿಲ್ಲ ಆರು ಬೇರೆ ಅದು ಮಾಡಿಕೊಡೋದ್ರಿಂದ ಒಳ್ಳೆಯ ಸ್ವಲ್ಪ ಅವರು ಹೋಗ್ತಾರೆ ಇದೆ ಆಗ್ತಾ ಇದೆ ಅಂತಾರೆ ಐದು ವರ್ಷದಿಂದ ಯಾವಾಗ ಸರ್ ಆರು ವರ್ಷ ಆಗಿದೆ ರೋಡು ಇನ್ನೂ ಆಗಿಲ್ಲ ಮೋರಿ ಕೆಲಸ ಇಲ್ಲ ಟೈಮ್ ಆಗಿದೆಯಲ್ಲ ಸರ್ ಹಾಂ ಸಂಪೂರ್ಣ ನೀವು ಎಲ್ಲ ಈಗ ಬಂದರೆ ತಾವು ದಯವಿಟ್ಟು ಒಂದು ರೌಂಡ್ ಬನ್ನಿ ಒಂದು ಬೀದಿನಲ್ಲಿ ಹೆಜ್ಜೆ ಹಿಡಿಯೋಕ್ಕಾಗಲ್ಲ ಒಂದು ಗಾಡಿ ಹೋಗಿ ಈ ಊರಿನಲ್ಲಿ ಆಟೋ ಆಟೋವ್ರು ಬರೋದಿಲ್ಲ ಈ ಊರಲ್ಲಿ ನಗರ ಅಂದರೆ ಯಾರೂ ಬರೋದಿಲ್ಲ ಯಾರನ್ನ ಕಾಯಿಲೆ ಬಿದ್ದು ಮತ್ತು ಮೌಷದಿಲ್ಲದರು ಆಗಿದ್ದರೆ ಮತ್ತು ನಾವು ಈ ಕಳ್ಕೊಂಡು ಹೋಗೋ ಪರಿಸ್ಥಿತಿ ದಯವಿಟ್ಟು ಫಸ್ಟು ರೋಡು ಆಗಸ್ಟ್ ಬೇಗ ಆ ಆಸ್ಪತ್ರೆಯಲ್ಲಿ ಆಗಸ್ಟ್ ಬೇಗ ಚಂಸನ್ ಮಾಡ್ಕೊಳ್ಳೋದು ಒಳ್ಳೆದಾಗಲಿ ನೀವಿಕ್ಕೆ ಆ ಬಂಗೇ ಬಂತು ಬಡ್ತಿ ಇಲ್ಲ ಹಾ ನೀರು ಬರಲ್ಲ എങ്ങേ നവോം സംസാർ കെ മനോദ ആരെ അടുത്ത് പോണ്ട് മെൻ കളയ സോല്ലേ പോണ്ട് മെൻ കള കണ്ട് കൊണ്ടേ ഏച്ചേ بردീ നീനാ നഗദ തടാ काय लाग بردീ നീനാ തടാ എ റോസ്റ്റ് സൈക്കരണേ ഇല്ല ഈ ബിദിനിലെ എങ്ങേ പോകോ ഈ દરവാൾ ദാൽബോ ഈ ശം तरफ ഹം દરവാൾ ഹോകോ ഈ ഒന്നെ ദാലേ നീ ഇൻഷാ അല്ലാ ദാൽതിയോങ്ക બોലി അന്ത്രത്തെ നമ്മൾ ബാത് കര പുരങ്കോ ഹാ ദാ അന്ത്രത്തെ ആക്കതോ ഓൻ ദാൽനേ ഗാ ബാ സാൻഷൻ ക ദാൽ देरी देरी से करा को देती हैं एक एक काम को बोल है अभी करा ही नहीं करा को देती हूँ बात बोल को ही अब छह साल होगा कल की होगा है कल को हो गया छह साल है छह साल से कब भी दाल को नहीं को बोल है रात तो में भी वो बोल रही है सो हमारा अम्मा भाना पूरा क्या बोलती हूँ वो चीज डालो हम्म डाले तो सब कौरा पाक करा